ಮೌನಿ ಅಮಾವಾಸ್ಯೆ ದಿನ ಮೌನವಾಗಿ ನಮ್ಮೂರಿಂದ ಆ ಊರ್ಗೆ ಹೋಗಕ್ಕೆ ಬೆಳಗಿನ ಜಾವದ ಟ್ರೈನ್ ಹತ್ಕೊಂಡು ಪುಷ್ಪನು ಅಮ್ಮನು ಕರ್ಕೊಂಡು ಬೆಂಗಳೂರು ತಲುಪಾಯ್ತು. ಇನ್ನು ಆ ಊರ್ಗೆ ಹೋಗಕ್ಕೆ ಎರಡು ಬಸ್ ಹತ್ತಿ ಎರಡು ಬಸ್ ಇಳಿಬೇಕು. ಬೆಂಗಳೂರು ಮೆಜೆಸ್ಟಿಕ್ ಇಂದ ಕೆಂಪಸ್ ಹತ್ಕೊಂಡು ಹೊಸಕೋಟೆ ಬಸ್ ಸ್ಟ್ಯಾಂಡ್ ಬಂದು ಇಳ್ದಾಯ್ತು. ಇನ್ನೊಂದ್ ಬಸ್ ಇಲ್ಲಿಂದ ಹತ್ಬೇಕು. ಆ ಬಸ್ ಇಲ್ಲೇ ನಮ್ಮ ಮುಂದೆ ನಿಂತೈತೆ. ಗಂಡ್ ಮಕ್ಳಾಗಿರೋದಕ್ಕೆ ಕಾಸು ಕೊಟ್ಟು ಟಿಕೆಟ್ ತಗೊಂಡಿದ್ವಿ. ನಾನು ಡೈರೆಕ್ಟ್ ಆಗಿ ನೀವು ವಿಡಿಯೋದಲ್ಲಿ ಹೋಗ್ತಾ ಇರೋದು ಒಂದ್ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ತಾ ಇರೋದೇ ಶಕ್ತಿ ತಗೊಳಕ್ಕೆ. ಹಾಗಿದ್ಮೇಲೆ ಶಕ್ತಿ ಯೋಜನೆ ಸಿಗುವ ಫ್ರೀ ಟಿಕೆಟ್ ನಮ್ಗೆ ಯಾಕೆ ಅನ್ಬಿಟ್ಟು ಒಂದ್ ಹೆಣ್ಮಗು ಫ್ರೀ ಟಿಕೆಟ್ ಗೆ ಕಾಸನ್ನ ಪೋಣಿಸ್ಬಿಟ್ಟು ದೇವಸ್ಥಾನದಲ್ಲೇ ಲಾಕ್ ಮಾಡ್ಬಿಟ್ಟೈತೆ. ನಿನ್ನ ಭಕ್ತಿಗೆ ಮೆಚ್ಚಿದೆ ಕಣವ. ಅಮಾವಾಸ್ಯೆ ದಿವಸ ಇದನ್ನೆಲ್ಲ ನೋಡ್ತೀನಿ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಅಮ್ಮನ ಹತ್ರ ಮದ್ಯಪಾನ ಬಿಡಿಸ್ಬೇಕು ಅಂತ ಅರಸ್ಕೊಂಡು ಮದ್ಯದ ಪ್ಯಾಕೆಟ್ ತಗೊಂಬಂದು ಯಾರೋ ಮರಕ್ ಕಟ್ಬಿಟ್ಟವ್ರೆ. ಈ ಭಕ್ತಿ ಎಲ್ಲ ಪ್ರಪಂಚದ ಯಾವ ಮೂಲೆಯಲ್ಲೂ ಸಿಕ್ಕಲ್ಲ, ನಮ್ಮೂರಲ್ಲೇ ಮಾತ್ರ. ಕ್ರೆಡಿಟ್ ಕಾರ್ಡ್ ಸುಳಿಗೆ ಸಿಕ್ಕಿ ಈ ಜೀವ ಎಷ್ಟು ನೊಂದಿರ್ಬೋದು ಅಂತ ಈ ದೃಶ್ಯ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ. ನೀವು ಯಾರಾದ್ರೂ ಕ್ರೆಡಿಟ್ ಕಾರ್ಡ್ ಸುಳಿಗೆ ಸಿಗಾಕೊಂಡಿದ್ರೆ ಈ ಅಲ್ಟ್ರಾ ಲೆಜೆಂಡ್ ಮಾಡಿರೋ ಕೆಲಸನ ನೀವು ಮಾಡ್ಬಿಡಿ.
ಇಲ್ಲ ಸರ್, ನನ್ಗೆ ಇಲ್ಲಿ ಒಳ್ಳೇದಾಗಿದೆ, ಎಲ್ಲ ಅನ್ಕೊಂಡಂಗ ಆಗ್ತಾ ಇದೆ. ಏನೋ ಒಂಥರ ಬಂದ್ರೆ ಎಂತ ಟೆನ್ಷನ್ ಇದ್ರು ಮನ್ಸು ಏನೋ ನೆಮ್ಮದಿ ತರ ಸಿಗುತ್ತೆ ಸರ್.
ನಾನು ನಾಲ್ಕು ವರ್ಷದಿಂದ ನನ್ನ ಮದುವೆ ಹುಡುಕಿ ಎಲ್ಲಿ ಹೆಣ್ಣು ಹುಡುಕಿದ್ರು ಸಿಗ್ಲಿಲ್ಲ. ಈ ತಾಯಿ ಹತ್ರ ಬಂದು ಒಂದ್ಸರಿ ನನ್ನ ಮನಸಾರೆ ಎಲ್ಲ ಕಷ್ಟ ಹೇಳ್ಕೊಂಡು ಒಂದು ಫಸ್ಟ್ ನಾನು ಆಲದ ಮರಕ್ಕೆ ಕಾಯಿ ಕಟ್ಟುವ ತಾಯಿ ಎಲ್ಲ ನೀನೇ ನೋಡ್ಕೊಂಬಕ್ ತಾಯಿ, ಎಲ್ಲಿ ನನಗೆ ದಾರಿ ಇಲ್ಲ, ನನಗೂ ಕಷ್ಟ ಆಗಿದೆ, ಅಪ್ಪ ಅಮ್ಮಗೂ ತೊಂದರೆ ಆಗಿದೆ, ಇರ್ಲಿ ನನಗೊಂದು ಭಾಳ ಸಂಗಾತಿ ಅಂತ ಬಂದು ಕೇಳ್ಕೊಂಡೇನು ಫಸ್ಟ್ ಪ್ರಯತ್ನದಲ್ಲೇ ಆ ತಾಯಿ ನನಗೆ ವರ ಕೊಟ್ಲು.
ನಂಬಿಕೆ ಬೇಕು ಅನ್ನೋದು ಅದಕ್ಕೆ. ನಾವೆಷ್ಟು ಭಗವಂತನ ನಂಬಿದ್ರೆ ನಮಗೆ ಅಷ್ಟು ಫಲ ಸಿಗುತ್ತೆ. ಜೀವನದಲ್ಲಿ ನಮಗೆ ಪ್ರತಿ ಕ್ಷಣ ಪ್ರತಿ ಗಳಿಗೆನೂ ಶತ್ರುಗಳು ಅನ್ನೋರು ನಮ್ಮ ಹಿಂದೆನೇ ಇರ್ತಾರೆ.
ಅಂತೂ ಇಂತೂ ಐದುವರೆ ಮೈಸೂರಿಂದ ಹೊರಟು ಅಮ್ಮನ ಶಕ್ತಿ ಪೀಠಕ್ಕೆ ತಲುಪ್ಕೊಂಡ್ವಿ. ಈ ಕ್ಷೇತ್ರಕ್ಕೆ ಸುಮಾರು ಮುನ್ನೂರ ಐವತ್ತು ವರ್ಷದ ಇತಿಹಾಸ ಇದೆಯಂತೆ. ಅಮ್ಮನ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಿದ್ದಂಗೆನೆ ಗಣೇಶಪ್ಪ ಸಿಕ್ಕಿದ್ರು, ಅವ್ರಿಗೊಂದು ನಮಸ್ಕಾರ ಆಗ್ತಾ ಬನ್ನಿ ಹೋಗವ.
ಸೊ ನಮ್ಮ ಪುಷ್ಪ ಭಕ್ತಿಪೂರ್ವ ಸಂಭವ ಮಾಡಬೇಕು ಅಂದ್ರೆ ಪುಷ್ಪ ಓಡೋಡ್ ಬಂದ್ಬಿಡ್ತಾನೆ. ನಡಿಗುರು, ಮೊದಲು ದೇವ್ರ ಮುಖ್ಯ, ಪ್ರಪಂಚದಲ್ಲಿರೋ ಸಮಸ್ಯೆಗಳೆಲ್ಲ ನಮಗೆ ಐತೆ, ಸೊ ಸಾಲ್ವ್ ಮಾಡವ ಅಂತ.
ಅಮಾವಾಸ್ಯೆ ಪೂಜೆಗೆ ಮೊದಲನೇ ಬಾರಿಗೆ ಅಮ್ಮ ಶಕ್ತಿ ಪೀಠ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಮ್ಮನ ಹತ್ರ ನಿಮ್ಗೆ ನಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋ ಬನ್ನಿ. ನಾನು ಈ ಮೂರ್ತಿನೇ ಕಾಟೇರಮ್ಮ ಅಂತ ಅನ್ಕೋಬಿಟ್ಟಿದ್ದೆ, ಇದು ಕಾಳಿಕಾಂಬ ದೇವಿ ಅಂತೆ. ಕಾಟೇರಮ್ಮ ಕ್ಷೇತ್ರಕ್ಕೆ ಮೊದಲನೇ ಬಾರಿ ಬಂದಿರೋದ್ರಿಂದ ಸ್ವಲ್ಪ ಇಲ್ಲಿ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆಚರಣೆಗಳೆಲ್ಲ ಐತೆ. ಅದೆಲ್ಲ ಏನೇನೈತೆ ಅಂತ ನಾನು ನೋಡ್ತೀನಿ, ನಿಮ್ಗೂ ತೋರಿಸ್ತೀನಿ ಬನ್ನಿ. ನೀವು ಈ ಕ್ಷೇತ್ರಕ್ಕೆ ಈ ತಾಯಿಗೆ ಭಕ್ತರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಾಟೇರಮ್ಮ ಕ್ಷೇತ್ರಕ್ಕೆ ನೀವು ಎಷ್ಟು ಸಲ ಬಂದಿದ್ದೀರಾ ಅಂತಾನು ಹೇಳ್ಬಿಡಿ. ಕಾಳಿಕಾದೇವಿ ಮುಂಭಾಗನೆ ಭಕ್ತಾದಿಗಳೆಲ್ಲ ತಮ್ಮ ಕಷ್ಟಗಳನ್ನೆಲ್ಲ ಬರ್ದು ಈ ಬೀಗಗಳ ಜೊತೆಗೆ ಲಾಕ್ ಮಾಡ್ಬಿಟ್ಟವ್ರೆ. ಸೊ ನಮ್ಮ ಸಮಸ್ಯೆಗಳೇನಾರಿದ್ರು ಇಲ್ಲೇ ಲಾಕ್ ಆಗ್ಬಿಡ್ಲಿ ಅಂತ ಇರ್ಬೇಕೇನೋ ಈ ಆಚರಣೆ. ಯಾರೋ ಪ್ರಾಣ ಉಳಿಸಿ ಅಂತ ಬರ್ದವ್ರೆ, ಅವ್ರ ಪ್ರಾಣ ಉಳಿದಿರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಬಿಡವ. ಪ್ರಪಂಚದಲ್ಲಿರೋ ಎಲ್ಲಾ ಸಮಸ್ಯೆಗಳು ನನ್ಗೈತೆ, ಆದ್ರೂ ಖುಷಿ ಖುಷಿಯಾಗಿದ್ದೀನಿ. ಏನಕ್ಕೆ ಗೊತ್ತಾ? ಒಂದು ದೇವರ ಭಕ್ತಿ, ಇನ್ನೊಂದು ಯಾರಿಗೂ ಮೋಸ ಮಾಡಿಲ್ಲ ನಾನು, ಅದೇ ಖುಷಿ. ಕಾಟೇರಮ್ಮ ಕ್ಷೇತ್ರದಲ್ಲಿ ಮತ್ತೊಂದು ಮುಖ್ಯವಾದ ಆಚರಣೆ ಬಂದು ಈ ಜೋಡಿ ಆಲದ ಮರಕ್ಕೆ ತೆಂಗಿನಕಾಯಿ ಕಟ್ಟೋದು. ಈ ಪೂಜೆ ಮಾಡಿರುವ ತೆಂಗಿನಕಾಯಿನ ಈ ಕ್ಷೇತ್ರದಲ್ಲೇ ತಗೊಂಡು ನಿಮ್ಗೇನ್ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಹೇಳ್ಕೊಟ್ಟಿರೋ ಮಂತ್ರನ ಜಪಿಸ್ತಾ ಈ ಜೋಡಿ ಆಲದ ಮರನ ಇಪ್ಪತ್ನಾಲ್ಕು ರೌಂಡ್ ಸುತ್ತಿ ಆಮೇಲೆ ಈ ತೆಂಗಿನಕಾಯಿನ ಇಲ್ಲೇ ಮರಕ್ಕೆ ಕಟ್ತಾ ಇದಾರೆ. ನಂಬಿಕೆ, ಶ್ರದ್ಧೆ, ಭಕ್ತಿ ಜೊತೆಗೆ ಇದೇ ರೀತಿ ಕೆಲವು ವಾರಗಳು ಬಂದು ಇಲ್ಲಿ ತೆಂಗಿನಕಾಯಿ ಕಟ್ಟಿದ್ರೆ ತಮ್ಮ ಕಷ್ಟಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ ಅಂತ ಈ ಕ್ಷೇತ್ರಕ್ಕೆ ಬರೋ ರೆಗ್ಯುಲರ್ ಭಕ್ತಾದಿಗಳೆಲ್ಲ ಹೇಳ್ತಾ ಇದಾರೆ. ನೀವು ಈ ಕ್ಷೇತ್ರಕ್ಕೆ ಬಂದಿದ್ರೆ ನಿಮ್ಗೂ ಆ ರೀತಿ ಅನುಭವ ಆಗಿದೆಯಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ.
ನಮ್ ಪುಷ್ಪ ದೇವ್ರ ದರ್ಶನ ಮಾಡೋಕ್ಕಿಂತ ಮುಂಚೆ ಏನಾದ್ರು ತಿನ್ಕೊಬಿಡವ ಅಂತವನೆ. ಅಲ್ಲಿ ಬಜ್ಜಿ ವಾಸನೆ ಬೇರೆ ಬತ್ತೈತೆ. ಏನ್ ಗೊತ್ತಾ ಗುರು, ಇಷ್ಟೊತ್ತೆಲ್ಲ ಕಷ್ಟಪಟ್ಟು ಬಂದಿದೀವಿ, ದೇವ್ರ ದರ್ಶನ ಮಾಡ್ಬಿಡವ, ಆಮೇಲೆ ಏನ್ ಬೇಕಾದ್ರೆ ಆಗ್ಲಿ, ಸರಿಯಾ? ಆಹಾರ ಪ್ರಿಯನೇ, ಆದ್ರೆ ದೇವ್ರ ಭಕ್ತಿ ಮುಂದೆ ಯಾವ ಪ್ರಿಯನೂ ಇಲ್ಲ. ಅವರು ಮೊದ್ಲು, ನಮ್ಗೆ ದೇವ್ರ ಮೊದ್ಲು. ಅದು ಫಸ್ಟ್ ಟೈಮ್ ಬೇರೆ ಬಂದಿದೀವಿ, ನೋಡ್ಕೊ ಬಂದ್ಬಿಡವ. ಜನ ಜಂಗುಳಿ, ಜನ ಜಾತ್ರೆ.
ಈ ರಶಲ್ಲೂ ಒಂದಷ್ಟು ಕ್ಯೂವಲ್ಲಿ ನಿಂತು ಕಾಟೇರಮ್ಮ ದರ್ಶನ ಮಾಡಕ್ ಬಂದಾಯ್ತು. ಕಾಟೇರಮ್ಮ ದೇವಿಯ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಗೂ ನಮ್ ತರನೇ ಬೇಗ ಡೈರೆಕ್ಟ್ ಆಗಿ ದರ್ಶನ ಸಿಗ್ಲಿ. ಕಾಟೇರಮ್ಮ ನಿಮ್ಗೆ ನಮ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಮ್ ಪುಷ್ಪ ಕಾಟೇರಮ್ಮನ ದರ್ಶನ ಮಾಡಕ್ಕೆ ಅವರಮ್ಮನ ಜೊತೆ ಬಂದಿದ್ದಾರೆ. ತಮ್ಮ ಕಷ್ಟಗಳನ್ನೆಲ್ಲ ಕಾಟೇರಮ್ಮನ ಹತ್ರ ಕೇಳ್ಕೊಂಡು ತುಂಬಾ ಜನ ನೋಡಿ ಇಲ್ಲೂ ಮರಗಳಿಗೆ ಕಟ್ಟಿದ್ದಾರೆ. ಸೊ ಏನೇನೆಲ್ಲ ಕಟ್ಟಿದ್ದಾರೆ ಅಂತ ನೀವೇ ನೋಡ್ಬೋದು. ಎಲ್ಲಾನು ಬಿಟ್ಬಿಡ್ಬೇಕು ಎಲ್ಲ ಕಷ್ಟಗಳು ಅಂತ. ಕ್ರೆಡಿಟ್ ಕಾರ್ಡು, ಎಣ್ಣೆ ಪ್ಯಾಕೆಟು, ಮೆಡಿಕಲ್ದು ಬಿಲ್ಗಳು ಮತ್ತೆ ಮಾತ್ರೆಗಳು, ಈ ಥರದ್ದೆಲ್ಲ ಅವ್ರವ್ರ ದೇವ್ರ ಮೇಲೆ ಇಟ್ಟಿರೋ ಭಕ್ತಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಅಷ್ಟು ಮಾತ್ರ ನಾವು ಕೇಳ್ಕೋಬಹುದು. ಪ್ರತಿ ಅಮಾವಾಸ್ಯೆಗೆ ಪ್ರತ್ಯಂಗಿರ ದೇವಿದು ಹೋಮ ನಡೆಯುತ್ತಂತೆ, ಮತ್ತೆ ಹುಣ್ಣಿಮೆಗೆ ಕುಬೇರ ಮಹಾಲಕ್ಷ್ಮಿ ಹೋಮ ನಡೆಯುತ್ತಂತೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು ಅಮ್ಮ ಶಕ್ತಿ ಪೀಠದಲ್ಲಿ ತುಂಬಾ ಆಚರಣೆಗಳೆಲ್ಲ ನಡೀತಾ ಇದೆ ಅಂತ. ನಾನು ಕಣ್ಣಲ್ಲಿ ನೋಡಿದ್ ನಿಜಾನ ಅಂತ ಮತ್ತೆ ಇನ್ನೊಂದ್ಸಲಿ ನೋಡ್ಕೋತಾ ಇದೀನಿ. ಮಹಾಪ್ರತ್ಯಂಗಿರ ದೇವಿದು ಇನ್ನೂರ ಐವತ್ತೆರಡು ಅಡಿ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತಂತೆ ಈ ಜಾಗದಲ್ಲಿ. ಏನ್ ಇನ್ನೂರ ಐವತ್ತೆರಡು ಅಡಿ ಅಂದ್ರೆ ಕಡಿಮೆ ಆಯ್ತಾ ಗುರು? ಆಕಾಶದ ಎತ್ತರಕ್ಕೆ ನಿಂತ್ಕೊಳ್ಳುತ್ತೆ ದೇವಿ. ನನಗೆ ಗೊತ್ತಿರೋ ಪ್ರಕಾರ ಈ ಸ್ಟ್ಯಾಚು ಏನಾರು ಆಗೋಯ್ತು ಇಲ್ಲಿ ಅಂತಂದ್ರೆ ಖಂಡಿತ ವರ್ಲ್ಡ್ ರೆಕಾರ್ಡ್ ಅಂತ ಅನ್ಸುತ್ತೆ. ಈ ಕಾರ್ಯಕ್ಕೆ ದುಡ್ಡೆಲ್ಲ ಕೊಡ್ತಾ ಇರೋ ಭಕ್ತಾದಿಗಳೇ ಪುಣ್ಯವಂತರು ನನ್ಗೆ ಗೊತ್ತಿರೋ ಪ್ರಕಾರ.
ಅಥವಾ ಅಂಬುಜದಿಂದ ತಂದಂತಹ ಕಾಯಿಗಳನ್ನು.
ಅಮ್ಮ ಪೀಠದಲ್ಲಿ ಗೋಶಾಲೆನೂ ಇದೆ, ಅದ್ರ ಜೊತೆಗೆ ಹಸಿದು ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹನೂ ಇದೆ. ಮಧ್ಯಾಹ್ನ ಊಟದ ಸಮಯ ಆಯ್ತು. ಬೆಳಗ್ಗೆಯಿಂದ ದೇವ್ರ ದರ್ಶನ ಮಾಡೋವರೆಗೂ ಏನು ತಿನ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡು ಮೈಸೂರಿಂದ ಹೊರಟಿದ್ದು. ಸದ್ಯಕ್ಕೆ ಇವಾಗ ದೇವ್ರ ದರ್ಶನ ಎಲ್ಲ ಆಯ್ತು. ಹೋಗ್ಬಿಟ್ಟು ದಾಸೋಹಕ್ಕೆ ಸ್ವಲ್ಪ ದೇವ್ರ ಪ್ರಸಾದ ತಿನ್ಕೊಂಬಿಡವ. ಸ್ವಲ್ಪ ತಿನ್ನಕ್ಕಾಗಲ್ಲ, ಒಂಚೂರು ಜಾಸ್ತಿನೇ ಒಂಚೂರು ಜಾಸ್ತಿನೇ ತಿನ್ಬೇಕು, ಅಷ್ಟೊಂದು ಹೊಟ್ಟೆ ಹಸುವಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೇ ಬರ್ಲಿ ಭಕ್ತಾದಿಗಳು, ಅನ್ನದಾಸೋಹ ಈ ಕ್ಷೇತ್ರದಲ್ಲಿ ನಡೀತಾನೆ ಇರುತ್ತಂತೆ. ಸೊ ಇದೊಂದು ಒಳ್ಳೆ ಪುಣ್ಯದ ಕೆಲಸ. ಪ್ರಸಾದದ ಟೇಸ್ಟ್ ಹಂಗೈತೆ ಹಿಂಗೈತೆ ಅಂತೆಲ್ಲ ವಿಮರ್ಶೆ ಮಾಡಕ್ ಹೋಗ್ಬಾರ್ದು. ಭಕ್ತಿಯಿಂದ ಕೈ ಮುಗಿದ್ಬಿಟ್ಟು ತಿನ್ನೋದಷ್ಟೇ. ಕಾಟೇರಮ್ಮ ಕ್ಷೇತ್ರದ ಮುಖ್ಯಸ್ಥರೇ ನೋಡಿ ಪ್ರಸಾದ ಬಡಿಸ್ತವ್ರೆ. ಅವ್ರೇನಾದ್ರೂ ಫ್ರೀಯಾಗಿ ಸಿಕ್ಕಿದ್ರೆ ಒಂದ್ಸಲಿ ಮಾತಾಡ್ಸೋ ಆಮೇಲೆ.
ನೋಡಿ, ನಮ್ಮ ಸಬ್ಸ್ಕ್ರೈಬರು ನಮ್ಮ ಚಾನಲ್ ನೋಡ್ಬಿಟ್ಟು ಗುರ್ತಿಸ್ ಮಾತಾಡಿದ್ರು. ಇವ್ರು ಎಲ್ಲಿಂದ ಬಂದವ್ರೆ ಅಂತ ಕೇಳಿದ್ರೆ ನೀವೇ ಆಶ್ಚರ್ಯ ಪಟ್ಬಿಡ್ತೀರಾ. ಎಲ್ಲಿಂದ ಬಂದಿದ್ರ ಅಣ್ಣ?
ನಾವು ಹುಬ್ಳಿಯಿಂದ ಸರ್ ಬಂದಿರೋದು.
ಹುಬ್ಳಿಯಿಂದ ಬಂದಿದ್ದೀರಾ?
ಹೌದು ಸರ್, ಹುಬ್ಳಿಯಿಂದ.
ನೋಡಿ, ಹುಬ್ಳಿಯಿಂದ ಬಂದಿದ್ದಾರೆ. ನಾವು ಇಲ್ಲಿ ಮೈಸೂರಿಂದ ಬಂದಿದ್ದೀವಿ.
ಅಮಾವಾಸ್ಯೆ ಅಮಾವಾಸ್ಯೆ ಕಂಪಲ್ಸರಿ ಬರ್ತಾ ಇರ್ತೀನಿ ಸರ್, ತಪ್ಸಲ್ಲ, ಮಿಸ್ ಮಾಡಲ್ಲ ಸರ್.
ಓಕೆ ಓಕೆ ಹಾ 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 ಓಕೆ, ಹೆಂಗೈತೆ ಬ್ರದರ್?
ಅಮಾವಾಸ್ಯೆ ಅಮಾವಾಸ್ಯೆ ಎಲ್ಲ ಬರ್ತಾ ಇರ್ತೀವಿ.
ಪಾಸಿಟಿವ್ ವೈಬ್ ಇದೆಯಾ? ನಾವು ಮೊದಲೇ ಸಲ ಬಂದಿದ್ದೀವಿ, ನೀವು ಹೇಳ್ಬಂದ್ರೆ ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ಎಲ್ಲ ಪಾಸಿಟಿವ್ ಇದೆ ಸರ್, ಏನು ತೊಂದರೆ ಇಲ್ಲ. ಎಲ್ಲ ದೇ- ಆ ತಾಯಿ ಆಶೀರ್ವಾದ ಸರ್, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ ಸರ್.
ಹಾ, ಓಕೆ ಓಕೆ ಓಕೆ, ಒಳ್ಳೇದಾಗ್ಲಿ. ತಮ್ಮ ಹೆಸರು?
ನಮ್ಮ ಹೆಸರು ರಫೀಕ್ ಅಂತ ಹೇಳಿ ಸರ್. ಹಾಂ, thanks sir, thanks sir.
ರಫೀಕ್ ಅಂತನಾ? ಓಕೆ, ಖುಷಿ ಆಯ್ತು ಬ್ರದರ್, ನಿಮ್ಮನ್ನು ಮೀಟ್ ಮಾಡಿ ಖುಷಿ ಆಯ್ತು.
ಪ್ರಾಪರ್ ಬಂದ್ಬಿಟ್ಟು ಸವಣೂರು ಅಂತ ಹೇಳಿ. ಅದೇ ಇವನು ಸರಿಗಮಪ್ಪ, ಇವನು ಹನುಮಂತ ಇದಾನಲ್ಲ ಸರ್, ಅವ್ರ ಊರಿಗೆ ನಮ್ಮ ಊರಿಗೆ ಎರಡು ಕಿಲೋಮೀಟರ್ ಅಷ್ಟೇ.
Bigg Boss winner Hanumantha.
Big Boss winner Hanumantha sir, ಅವರಿಗೆ ನಮ್ಗೆ ಎರಡೇ ಕಿಲೋಮೀಟರ್ ಸರ್. ಇವರು ನಮ್ದು ಬಂದ ಸರ್. ನನ್ಗೆ ಇಲ್ಲಿ ಒಳ್ಳೇದಾಗಿದೆ, ಎಲ್ಲ ಅನ್ಕೊಂಡಂಗೆ ಆಗ್ತಾ ಇದೆ. ಏನೋ ಒಂಥರ ಬಂದ್ರೆ ಎಂತ ಟೆನ್ಷನ್ ಇದ್ರು ಮನ್ಸು ಏನೋ ಒಂದ್ ನೆಮ್ಮದಿ ತರ ಸಿಗುತ್ತೆ ಸರ್. ಮತ್ತೆ ನಾವು ಸುಮಾರು ದೇವಸ್ಥಾನಕ್ಕೆಲ್ಲ ನಮ್ ಡ್ರೈವಿಂಗ್ ಫೀಲ್ಡ್ ಸರ್ ನಮ್ದು. ಬಟ್ ನಾನು ಸುಮಾರು ಕಸ್ಟಮರ್ ಕರ್ಕೊಂಡು ಹೋದ್ರು ನನ್ಗೆ ಎಲ್ಲಿ ಅಂತ ಏನು ಅನ್ಸಿಲ್ಲ.
ಓಕೆ, ಪಾಸಿಟಿವ್ ಎನರ್ಜಿ ಇದೆ.
ಹಾ, ಎಲ್ಲ ಪಾಸಿಟಿವ್ ಎನರ್ಜಿ ಇದೆ ಸರ್. ಬಂದಿದ್ದು ಎಲ್ಲ ಸುಮಾರು ಆಯ್ತು ಸರ್. ನಾನೊಂದು ಇಪ್ಪತ್ತು ಇಪ್ಪತ್ತೈದು ಸರಿ ಆಯ್ತು ಸರ್ ಇವಾಗ ಬರ್ತಾ ಇದ್ದು. ಬಟ್ ನನಗೆ ಫಸ್ಟ್ ನನಗೆ ಬರೀ ಟ- ಇಲ್ಲಿ ನ್ಯೂಸ್ ಅಲ್ಲೆಲ್ಲ ನೋಡ್ತಾ ಇದ್ದೆ. ಅವ ನೋಡೋಣ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಸಮೇತ ಎಲ್ಲ ಬಂದೆ. ಬಂದ ನಂತರ ನನಗೆ ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಸರ್.
ಓಕೆ, katteramma ಎಲ್ಲ ನಿಮ್ಗೆ ಒಳ್ಳೇದ್ ಮಾಡ್ತಾ ಇದಾರೆ.
ಎಲ್ಲ ಅನ್ಕೊಂಡಿದ್ದು ಆಗ್ತಾ ಇದೆ. katteramma ಎಲ್ಲ ಒಳ್ಳೇದ್ ಮಾಡಿದಾಳೆ ಸರ್. ಸರ್ ಬಂದ್ರೇನೆ ಗೊತ್ತಾಗೋದು.
ಅದೇ ಅದೇ ಅದೇ.
ಈಗ ಸುಮ್ನೆ ನಾ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋದಕ್ಕಿಂತ ಅವರಾಗ್ಲೇ ಬಂದ್ರೆ ಬಂದ್ ನೋಡಿದ್ರೆ ಆ ತಾಯಿ ಬಗ್ಗೆ ಅವ್ರಿಗೇನೆ ಗೊತ್ತಾಗುತ್ತೆ ಸರ್ ಇವೆಲ್ಲ.
ಹೌದು.
ನೀವೇನಾದ್ರೂ katteramma ಕ್ಷೇತ್ರಕ್ಕೆ ಬರಬೇಕು ಅಂತಂದ್ರೆ ಬಸ್ಗಳು ನೋಡಿ ಡೈರೆಕ್ಟ್ ದೇವಸ್ಥಾನದ ಮುಂದೆನೆ ಬಂದು ನಿಲ್ಸುತ್ತೆ. ಹೊಸಕೋಟೆಯಿಂದ ಮತ್ತೆ ಇಲ್ಲಿಂದ ದೇವಸ್ಥಾನದಿಂದ ಬೇಜಾನ್ ಬಸ್ಗಳು ಲೈನಲ್ಲಿ ನಿಂತಿರುತ್ತೆ.
ಅಷ್ಟೇ.
ನಂಬಿಕೆ ಇದೆ. ಐದು ವಾರ ಬಂದಿದ್ದೆ, ಐದು ವಾರ ನಮಗೆ ಫಲಿತಾಂಶ ಕಡಿತಾ ಇದೆ, ಸಿಗ್ತಾ ಇದೆ.
ನಾನು ನಾಲ್ಕು ವರ್ಷದಿಂದ ನನ್ನ ಮದುವೆ ಹುಡುಕಿ ಎಲ್ಲಿ ಹೆಣ್ಣು ಹುಡುಕಿದ್ದು ಸಿಗ್ಲಿಲ್ಲ. ಈ ತಾಯಿ ಹತ್ರ ಬಂದು ಒಂದ್ಸರಿ ನನ್ನ ಮನಸಾರೆ ಎಲ್ಲ ಕಷ್ಟ ಹೇಳ್ಕೊಂಡು ಒಂದು ಫಸ್ಟ್ ನಾನು ಆಲದ ಮರಕ್ಕೆ ಕಾಯಿ ಕಟ್ಟುವ ತಾಯಿ ಎಲ್ಲ ನೀನೇ ನೋಡ್ಕೊಂಬಕ್ ತಾಯಿ, ಎಲ್ಲಿ ನನಗೆ ದಾರಿ ಇಲ್ಲ, ನನಗೂ ಕಷ್ಟ ಆಗಿದೆ, ಅಪ್ಪ ಅಮ್ಮಗೂ ತೊಂದರೆ ಆಗಿದೆ, ಇರ್ಲಿ ನನಗೊಂದು ಭಾಳ ಸಂಗಾತಿ ಅಂತ ಬಂದು ಕೇಳ್ಕೊಂಡೇನು ಫಸ್ಟ್ ಪ್ರಯತ್ನದಲ್ಲೇ ಆ ತಾಯಿ ನನಗೆ ವರ ಕೊಟ್ಲು. ಹಂಗಂತ ನಾನು ಅಲ್ಲಿಗೇನು ಬಿಟ್ಟಿಲ್ಲ, ಆ ತಾಯಿದ ಹರಕೆ ಏನೈತೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂತ ಬರ್ತಾ ಇದ್ದೀನಿ. ಮೊದಲನೇ ಪ್ರಯತ್ನದಲ್ಲೇ ಕೊಟ್ಟಾಳೆ ಅಂತ ನಾನೇನು ಬಿಟ್ಟಿಲ್ಲ, ಬಂದು ಪ್ರತಿ ಸಲ ಒಂದು ಅಮಾವಾಸ್ಯೆ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಂಬಿಕೆ ಬೇಕು ಅನ್ನೋದು ಅದಕ್ಕೆ. ನಾವೆಷ್ಟು ಭಗವಂತನ ನಂಬಿದ್ರೆ ನಮಗೆ ಅಷ್ಟು ಫಲ ಸಿಗುತ್ತೆ. ಜೀವನದಲ್ಲಿ ನಮಗೆ ಪ್ರತಿ ಕ್ಷಣ ಪ್ರತಿ ಗಳಿಗೆನೂ ಶತ್ರುಗಳು ಅನ್ನೋರು ನಮ್ಮ ಹಿಂದೆನೇ ಇರ್ತಾರೆ. ಇವೆಲ್ಲ ನಮ್ಮನ್ನು ಕಾಪಾಡೋದು ಯಾರಂದ್ರೆ ಭಗವಂತ ಒಬ್ಬನೇ. ನಮ್ಮ ಸನಾತನ ಧರ್ಮನ, ನಮ್ಮ ಒಂದು ಹಿಂದೂ ಧರ್ಮನ ಯಾರು ನಂಬಿ ಆ ಒಂದು ನಮ್ಮ ನಮ್ಮ ಇಷ್ಟ ದೇವತೆ ಯಾರಿರ್ತಾರೋ ಆ ಇಷ್ಟ ದೇವತೆನ ಯಾರ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಪೂಜಿಸ್ತಾರೋ ಅವರವರ ಇಷ್ಟಾರ್ಥಗಳು ತಾಯಿ ಅಷ್ಟೇ ಬೇಗ ನೆರವೇರಿಸ್ತಾಳೆ.
ಅಮ್ಮ ಶಕ್ತಿಪೀಠ katteramma ದೇವಸ್ಥಾನ ಇರೋದು ಕೆಂಪಾಪುರ ಕಂಬಳಿಪುರ ಅನ್ನೋ ಊರಲ್ಲಿ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಬೆಂಗಳೂರು ಗ್ರಾಮಾಂತರ. ಹೊಸಕೋಟೆಗೆ ಬಂದ್ಬಿಡಿ ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇದ್ರು. ಸೊ ಅಲ್ಲಿಂದ ನಿಮ್ಗೆ ಬಸ್ ವ್ಯವಸ್ಥೆ ಎಲ್ಲ ಇದೆ. ಸದ್ಯಕ್ಕೆ ನಾನು ಪುಷ್ಪ ದೇವರ ಆಶೀರ್ವಾದ ತಗೊಂಡು ದೇವಸ್ಥಾನದ ಹತ್ರನೇ ಬಸ್ ಹತ್ಬಿಟ್ಟು ಮತ್ತೆ ಊರ್ ಕಡೆಗೆ ಹೋಗ್ತಾ ಇದೀವಿ. ನಿಮ್ಗೂ ನಮಗೂ katteramma ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕಂತ, ಬೇಗ ಕಾಟೇರಮ್ಮನ ದರ್ಶನ ನಿಮ್ಗೆ ಸಿಗ್ಲಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರಗಳು.